ರಾತ ರಾತ್ರಾಗ ಹೋಗಿದ್ನ ಬಿದ್ದ ಸಾಯಕ.
ಯಾಕ?
ನಿಜವಾಗಿ ಹಾಡ ಕೇಳಿ ಚಿಕ್ಕ ಚಿಕ್ಕ ಪಡ್ಸಲ್ಗೆಲ್ಲ
ಸತ್ತ ಹುಡುಗ ಪಾಪ.
ನಿಜವಾಗಿ ನನ್ನ ಬಹಳ ಪ್ರೀತಿ. ಒಂದ್ ಎಲ್ಲರಿಗೂ ಒಂದು ಮಾತು ಹೇಳ್ತೀನಿ ರೀ, ದಯವಿಟ್ಟು ಯಾರು ಜೀವತನ ಪ್ರೀತಿಸುವಂತ ಕೆಲಸ ಕರ್ನಾಟಕದ ಕೃಷ್ಣಾ ತೀರದ ಗಾನ ಕೋಗಿಲೆ, ಜಾನಪದ ಗಾರುಡಿಗ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಗಾಯಕ PK boss ಬರ್ಲಿ. ಸಾವಿರ ಸಾವಿರ ಹಾಡುಗಳ ಸರದಾರ, ನೊಂದ ಮನಸ್ಸುಗಳ ಕಣ್ಣೀರೊರೆಸುವಂತ ಹಮ್ಮೀರ, ನಮ್ಮ ಪ್ರೀತಿಯ ಅಚ್ಚುಮೆಚ್ಚಿನ ಗಾಯಕರು ಪರಸುವಣ್ಣ ಕೋಲೂರು ಅವರಿಗೆ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಈಗ ತಾನಷ್ಟೇ ಸರಿಗಮಪ ವೇದಿಕೆ ಮೇಲೆ ಹೋಗಿ ತಮ್ಮದೇ ಆದಂತ ಛಾಪು ಮೂಡಿಸಿರುವಂತಹ ಆತ್ಮೀಯ ಸಹೋದರರು. ಅಣ್ಣ ಒಂಚೂರು ದಾರಿ ಮಾಡಿಕೊಡ್ರಿ ಅವ್ರಿಗೆ ಬರಾಕ್. ಮೈಕ್ ಕೊಡಾಕಿಗೆ. ಅವನ ಅಂಗನವಾಡಿ ಹುಡುಗಿ ಹೇಳ ಬಾಯ್ಲೇ.
ಹೇಳ ಮೈಲಾರಣ್ಣ, ಭಾಳ ದಿನ ಆತ್ ಅಂಗನವಾಡಿ ಸಿಕ್ಕಿದ್ದಿಲ್ಲ, ಇವತ್ತು ಸಿಕ್ಕಾಳ.
ಅಣ್ಣ ಅಂದ್ಲ ಆಕಿ. ಅಣ್ಣ ಅಂದ್ಬಿಟ್ಲ.
ಹೌದು, ನಮ್ಮ ಮಾವುಗಳು ಅವ್ರು ಅದಾರ, ನೀ ನಮ್ಮ ಅಣ್ಣದಿ.
ಈಗ ಇವ್ರು ನಿಂಗ್ ಮಾವಾರನ?
ಹೌದು, ಅವ್ರು ನಮ್ಮ ಮಾವಾರ.
ಅಂದ್ರೆ ಈಗ ನಾನು ಮಾಮ ಅನ್ಬೇಕನ ಅವ್ರಿಗೆ?
ಹಳೆ ಅನ್ಬೇಕು.
ಅಂದ್ರೆ ನೀ ಸಿಗ್ಲಿಲ್ಲ ಅಂದ್ರೆ ನನ್ನ ಶೆಡ್ಗೆ ಹೋಯ್ತಾರ ಅವ್ರು.
ಹೌದಾ?
ಏಯ್ ನೀ ಅಟ್ಟ ಬರಿಗೆಟ್ಟು ರಮೇಶನ.
ಇವನು ಹೋಯ್ತಿರೋ, ನಾನು ಹೋಯ್ತಿರೋ ನನ್ನ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ನಮ್ಮ ಅಂಗನವಾಡಿ ಬೆಂಕಿ ಡ್ಯಾನ್ಸ್.
Thank you ಅಣ್ಣ.
ಭಾಳ ಚಂದ ಕುಣಿಯತ್ತಿ.
ಇಲ್ಲ, ನಿಮ್ಮ ಆಶೀರ್ವಾದ ಅಣ್ಣ.
ನಂದೇನಿಲ್ವ, ಎಲ್ಲ ಅವಂದ ಆಶೀರ್ವಾದ.
Thank you.
ಎಲ್ಲ ಅವಂದ ಆಶೀರ್ವಾದ.
ಇಲ್ಲ, ನಮ್ಮ ಮಾವುಗಳು ಪ್ರೀತಿಯಿಂದ
ಹಾ, ಎಲ್ಲರಿಗೂ ಮಾಮ ಅಂದ್ರ ನಾಳೆಗೆ ಒಂದೊಂದ್ ಸಾಲ್ ಕಬ್ಬಿನ ಹೊಲ ಫ್ರೀ ನಿಂಗ.
ನನಗ್ ನಿನ್ನೆ ಹಚ್ಚಾರ ಅವ್ರು, ಅದಕ್ಕ ಬಂದೇನ ಇಲ್ಲಿ. ಹೌದಲ್ರಿ ಮಾವಾರ?
ಹಚ್ಚಿದಾರ ಯಾರಪ್ಪ?
ಎಲ್ಲಾರು ಹಚ್ಚಾರ, ಹೌದಲ್ರಿ?
ಏ ಬಾಯ್ ಲಕ್ಷ್ಮಣ, ನಿಮ್ ತಂಗಿ ಏನ ಅಂತ ಬಾಯ್ ಬಡ ಬಡ ಬಾಯ್. ಹಾ.
ಏನದು ಏನನ್ನ?
ಅಕ್ಕ ತಂಗ್ಯಾರು ಕೂಡ್ಯಾರು.
ಹಾ ಹಾ.
ಮತ್ ಮುಂದ್ ನಾ ಏನ್ ಹೇಳಿ, ಎಲ್ಲ ಅವರೇ ಹೇಳಿದ್ರಲ್ಲ.
ಅಣ್ಣ ತಮ್ಮರು ಕೂಡ್ಯಾರು.
ಅಕ್ಕ ತಂಗಿ ಬೊಂಕ ಮಾಡ್ಯಾರು.
ಹಂಗಲ್ಲದು, ತಡಿ, ನಾ ಎಲ್ಲ ಹೇಳ್ತೀನಿ. ಅಣ್ಣ ತಮ್ಮರು ಕೂಡ್ಯಾರು.
ಅಕ್ಕ ತಂಗಿ ಬೊಂಕ ಮಾಡ್ಯಾರು.
ಹಾಡ್ ಹಾಡ್, ಇನ್ನೇ ಮಾಡ್ಲಿ.
ನೋಡಿದಲ್ಲ, ಹಂಗಲ್ಲ ಅದ.
ಹಾಡ್ ಹಾಡ್.
ಅಣ್ಣ ತಮ್ಮರು ಕೂಡ್ಯಾರು, ಮುದುಕಿನ್ ಲವ್ವ ಮಾಡ್ಯಾರು.
ಏ!
ಅಣ್ಣ ತಮ್ಮರು ಕೂಡ್ಯಾರು, ಆಂಟಿ ಲವ್ವ ಮಾಡ್ಯಾರು.
ಹಲೋ.
ಅಣ್ಣ ತಮ್ಮರು ಕೂಡ್ಯಾರು, ಅಕ್ಕ ತಂಗಿ.
ಹಲೋ, ಏ ಚಿಮ್ಮಡ ಇದ್ರಾಗ್ರೆ ಬನ್ನಾಟ್ಯಾಗ್ರೆ. ಲಕ್ಷ್ಮಿ, ಮನಿಗೆ ಹೋಗು, ಫೋನ್ ಬತ್ತ.
ಏ ಅದಕ್ಕ?
ಲಘು ಲಘು ಹೋಗು, ಲಘು ಹೋಗು.
ಯಾಕ?
ಏ ಲಘು ಹೋಗ ಏ.
ಬಾವು ಕಳ್ಸಾಕ್ ಬರತ್ತಾರ ಅಣ್ಣ ತಮ್ಮರು.
ಲಘು ಹೋಗು.
ಯಾಕ?
ಹಂದಿ ಹಿಡಿಯೋರು ಬಂದಾರಂತ.
ಏ, ನಾ ಎಲ್ಲ ಹಂದಿ ಹಂಗ್ ಕಾಣತ್ತೀನ?
ನೋಡಿ, ಏಯ್, ಏನು ನಿನ್ನ ಪ್ಯಾಂಟ್ ಏನು, ನಿನ್ನ ಶರ್ಟ್ ಏನು?
ಅದು
ಹಾಕಿ ನೋಡು, ಅಯ್ಯೋ.
ಅದು ಪ್ಯಾಷನ್, ಅದು ಪ್ಯಾಷನ್, ಪ್ಯಾಷನ್, ಅದು ಪ್ಯಾಷನ್.
ಹಾ, ನಮ್ಮ ಹಿಂದಕ್ಕೊಂದು ಹಾಡಿತ್ತು, ಎರಡು ಚಂದ ಇತ್ತು ಹಾಡದ.
ಪ್ಯಾಷನ್. ಏನದು, ಏನಿತ್ತು?
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಈಗ ವೇದಿಕೆಗೆ ಬರಮಾಡಿಕೊಳ್ಳೋಣ. ದಯವಿಟ್ಟು ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಬರ್ಲಿ ಅಣ್ಣ. ಅಣ್ಣ, ನಮ್ಮ ಅಣ್ಣಗೆ ಜೋರ ಚಪ್ಪಾಳೆ. ಏ ಅಣ್ಣ ಬಿಡ್ರಿ ಅಣ್ಣ, ವೇದಿಕೆ ಮ್ಯಾಗ ಬಿಡ್ರಿ ಅಣ್ಣ, ಹಿಂಗ್ಯಾಕ್ ಮಾಡತ್ತಿರೋ ಅಣ್ಣ? ಸಹಕರಿಸ್ಕೊಡ್ರಿ ಬರೋ.
ತಲಿ ಮ್ಯಾಲ ಕೈಯಡ್ಸಿ ಮಾತ ಹೇಳಾಕಿ, ಕೈ ತುತ್ತ ತಿನ್ನಿಸಿ ಮುದ್ದ ಮಾಡಾಕಿ, ಬಬಲೇಶ್ವರ ಬಸ್ ಸ್ಟ್ಯಾಂಡ್ದಾಗ ಇರ್ತಿತ್ತು ನನ್ನ ಬೆಳ್ಳಕ್ಕಿ. ಕಪ್ಪ ಇದ್ದಾರು ಕಳಿಬಾಳ ಮಾರ್ಯಾಗ, ಗಲ್ಲ ಹಿಡಿದ ಹೇಳ್ತಿದ್ದಿಯಾಗಾಗ. ಕಪ್ಪ ಇದ್ದಾರು ಕಳಿಬಾಳ ಮಾರ್ಯಾಗ, ಗಲ್ಲ ಹಿಡಿದ ಹೇಳ್ತಿದ್ದಿಯಾಗಾಗ.
ಓಕೆ, ದಯವಿಟ್ಟು ಕ್ಷಮಿಸಬೇಕು. ಸ್ವಲ್ಪ ಕಾರಣಾಂತರಗಳಿಂದ ಬರಾಕ್ ಲೇಟ್ ಆತು. ಆದರೂ ನೀವು ಹೇಳಿದಂಗೆ ಗಾಡಿ ಏನು ಪಂಚರ್ ಆಗಿಲ್ಲ, ನನಗೆ ಸ್ವಲ್ಪ ಸಮಸ್ಯೆ ಆಗಿತ್ತು, ಅದ್ರ ಸಂಬಂಧ ಲೇಟ್ ಆಗೈತಿ.
ಓಕೆ,
ದಯವಿಟ್ಟು ಕ್ಷಮಿಸಬೇಕು.
ಹಚ್ಚೋಣ್ರಿ ಅಣ್ಣ.
Yellu Kandratti karaoke maker.
ಹಚ್ಚೋಣ. ಒಂದ್ ಅಣ್ಣ, ನನಗೊಂದು ಕ್ಲಿಯರ್ ಮಾಡೋಣ.
ಏನು?
ಈ ಹಾಡ ಯಾವಾಗ ಬರ್ದೆ ಅಣ್ಣ ನೀ?
ಈ ಹಾಡನ್ನ ಡಿಗ್ರಿ ಇದ್ದವ್ರು.
ಡಿಗ್ರಿ ಇದ್ದ ಬರ್ದೇನ? ಓಕೆ. ಇಷ್ಟು ಫೀಲ್, ಇಷ್ಟು ಇಲ್ಲಿ ಇಲ್ಲಿ ನಾಟುವಂಗ ಯಾವ ಟೈಮ್ನಾಗ, ಯಾವ ಗಳಿಗ್ಯಾಗ, ಎಲ್ಲಿ ಕೂತಿದ್ದಿ, ಯಾರು ನೆನೆಸ್ಕೊಂಡು ಈ ಹಾಡು ಬರ್ದಿ?
ಯಾರು ಅನ್ಸ್ಕೊಂಡತ್ತಲ್ಲ, ಎಲ್ಲಾರ ಜೀವನದ ಲವ್ ಫೇಲ್ಯೂರ್ ನಡೆದೇ ಇರ್ತಾವ.
ಆಹಾಹಾ. ಅಂದ್ರೆ ನಿಂದು ಲವ್.
ಅದೇ ರೀತಿ ನಮ್ಮ ದೋಸ್ತ ಒಬ್ಬ ಮಾಡಿದ್ದ.
ಹಾ,
ಅವ ನನ್ನ ಮುಂದೆ ಹೇಳಕ್ ಬಂದಿದ್ದ, ಚಂದಂಗ ಒಂದು ಅಲಡಿ ಕೆಳಗೆ ಕರ್ಕೊಂಡು ಕೂತ್ನಿ, ಫಸ್ಟ್ ಕ್ಲಾಸ್. ನಮ್ಮ ಹುಡುಗರಿಗೆ ಗೊತ್ತಾಯ್ತು, ಬರ್ದು ಬಿಟ್ಟು.
ನಿಜವಾಗಿ ಈ ಹಾಡ ಕೇಳಿ ಚಿಕ್ಕ ಚಿಕ್ಕ ಪರ್ಸಲ್ಗೆಲ್ಲ
ಸತ್ತ ಹುಡುಗ ಪಾಪ.
ನಿಜವಾಗಿ ಬಹಳ ಪ್ರೀತಿ. ಒಂದ್ ಎಲ್ಲರಿಗೂ ಒಂದು ಮಾತು ಹೇಳ್ತೀನಿ ರೀ, ದಯವಿಟ್ಟು ಯಾರು ಜೀವತನ ಪ್ರೀತಿಸುವಂತ ಕೆಲಸ ಮಾಡಬೇಡ್ರಿ. ಪ್ರೀತಿ ಎಲ್ಲರೂ ಮಾಡಿರ್ತೀವಿ, ತಂದೆ ತಾಯಿಕಿನ ದೊಡ್ಡದು ಯಾವುದು ಅಲ್ಲ ಅಂತ ಹೇಳ್ತಾ.
ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರ,
ಹಾ, ಇನ್ನೊಂದು ಏನ್ ವಿಶೇಷ?
ಇನ್ನೊಂದು ಏನಪ್ಪಾ ಅಂದ್ರೆ ವಿಶೇಷ,
ನಿಜವಾಗಿರಿ ಅವರ ಅಭಿಮಾನಕ್ಕ ಅವ್ರ ಪ್ರೀತಿಗೆ ನಾವು ಯಾವತ್ತೂ ಸದಾ ಚಿರಋಣಿ. ಯಾಕಂದ್ರ ಭೂಮಿ ಮ್ಯಾಗ ಎಂತೆಂಥವ್ರು ಒಂದು ಸರ್ಕಲ್ ಮಾಡ್ತಾರಂತ ಮಹಾನುಭಾವರು ಅವರು ಇವರು. ಇವತ್ತ ಜಾನಪದ ಲೋಕದೊಳಗ ಒಂದು ಒಳ್ಳೆ ಹೆಸರು ಮಾಡಿರುವಂತ ನಮ್ಮ ಪರಸುಣ್ಣವರ ಹೆಸರಿನಲ್ಲಿ ನಮ್ಮ ಅಥಣಿ ತಾಲೂಕು ಸೌದಿ ಒಳಗ ಪರಸು ಕೋಲೂರು ವೃತ್ತ ಅನ್ನುವಂಥ ಒಂದು ಊರಿನೊಳಗ ತಮ್ಮ ಅಣ್ಣನ ಹೆಸರು ಅವ್ರ ಊರು ಸರ್ಕಲ್ಗೆ ಇಟ್ಟರ. ನಿಜವಾಗಿ ಆ ಊರಿನ ಎಲ್ಲ ಹಿರಿಯರಿಗೂ, ನಿಮ್ಮ ಗ್ರಾಮದ ಎಲ್ಲ ಸದಸ್ಯರಿಗೂ, ಅಭಿಮಾನಿ ದೇವರುಗಳಿಗೂ ನಾವು ಯಾವತ್ತೂ ನಿಮಗೆ ಚಿರಋಣಿ ಆಗಿರ್ತೀವಿ. ಅಣ್ಣನ ಪರವಾಗಿ ನಾವು ನೀವೆಲ್ಲರೂ ಚಿರಋಣಿ ಅಣ್ಣ. ನಿಜವಾಗಿ ಬಹಳ ಖುಷಿ ಆತ್ರಿ. ಬರ್ಲಿ ಅಣ್ಣ, ಒಂದ್ಸರಿ ಜೋರ ಚಪ್ಪಾಳ್ರಿ ಅಣ್ಣ. Thank you.
ಧನ್ಯವಾದಗಳು ಅಪ್ಪಿ. ಇವರ ರಿಮೈನ್ ಲೀಡರ್.
Thank you ಅಣ್ಣ. ನಿಮಗೆ ಯಾವತ್ತೂ ನಮ್ಮ ಜಾನಪದ ಲೋಕದ ಎಲ್ಲ ಕಲಾವಿದರು ನಿಮ್ಮ ಊರಿಗೆ ನಿಮಗೆ ಚಿರಋಣಿ ಆಗಿರ್ತೀವಿ. ಅನ್ನ ಬ್ಯಾರಲ್ಲ, ನಾವು ಬ್ಯಾರಲ್ಲ. ನಿಜವಾಗಿ ನಿಮ್ಮ ಪ್ರೀತಿಗೆ ನಾವು ಯಾವತ್ತೂ ಚಿರಋಣಿ ಅಣ್ಣ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಅನ್ನಗ್ರಿ.
ಕಿಚ್ಚ ಸುದೀಪ ಬೇನ ಬಳಗ ಅವರು ಕೂಡ ಕಾಣಿಕೆಯನ್ನು ಕೊಟ್ಟಿದ್ದಾರೆ, ತುಂಬಾ ಧನ್ಯವಾದಗಳು.
ಹಾಗೆ ನಿಮಗೊಂದು ಸ್ಟೋರಿ ಹೇಳಿದೀನ್ರಿ ನಾ ಕಾಕಂದ. ಮ್ಯೂಸಿಕ್ ಮೈಲಾರಿ ಸನ್ಮಾನ ಮಾಡಿ ಬಂದಿನಂದಲ್ಲಿ ಇದ ಕಾಕ ನೋಡ್ರಿ. ಓಕೆ, thank you. ಬರ್ಲಿ ಕಾಕ, thank you, thank you. Tukaram ಕಾಕ ಪೋಜರ್ ಅವರು ನಮ್ಮ ಕಲೆಗೆ ಸಾಕಿನ್ ಚಿಮಡ ಕಲಾ ಕಾಣಿಕೆ ಕೊಟ್ರ, thank you ಅಂತ ಹೇಳ್ತಾ ಅಪೇಕ್ಷೆ ಮೇರೆಗೆ ಒಂದು ಗೀತೆ.
ಈಗ
Manjunath Kalbavi Karaoke Maker.
ಇದು 10,000 ತಿಳ್ಕೊತೀನಿ. Thank you so much.
10,000 ಅದಾವಿಲ್ಲ?
ಹಾ ಹೌದು.
ಮತ್ತೇನನ್ನಿ?
ಒಂದ್ ಅನ್ಬೇಕನ ಇದು?
ಮತ್ತ 10 ಇಂಪಾರ್ಟೆಂಟ್ ಅಲ್ಲ, ಮ್ಯಾಗಿಂದ ಬಾಳ ಇಂಪಾರ್ಟೆಂಟ್ ಆಕೈತಿ.
ಹೋ ಹಾ ಹೋ ಹಂಗನ. Thank you, thank you so much, thank you.
ಈಗ ಹಾಗೆ
ಓಕೆ, ಕಮಿಟಿಯವರ ಒತ್ತಾಯದ ಮೇರೆಗೆ ನಾನು ಹಬ್ಬ ಹಾಡ್ಬೇಕಂತ ಅದು ಬಹಳ ಆಸೆ ಇದ್ದಿತ್ತು ಅವ್ರಿಗೆ. ಅಣ್ಣ, ನಾವು ಹಬ್ಬ ಹಾಡ್ಬೇಕಂತ ಮೊದಲು ಎಷ್ಟು ದಿನ. ಓಕೆ.
ಮಾತು ಮುತ್ತು
ನೀವು ಚಂದ ಇರ್ಬೇಕು ನಮಗ.
ಹಲೋ ಹಲೋ
ಹಲೋ ಹಲೋ hello hello. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ಮರುತಿ ಓ ಜ್ಞಾನ ಗೆಳತಿ, ನೀನಾಗಿ ಮಾಡಿದ ಪ್ರೀತಿ.
ಪರ್ಸೋನ ಬಿಡವಲ್ಲಿ.
ಓಕೆ.
ಕಿಚ್ಚ ಸುದೀಪ್ ಸೌದಿ ಎಲ್ಲಿದಾನಪ್ಪ? ನಾಯಕ್ ನೋಡಿ ಬಿಡ್ತಾನು. ಸುದೀಪ್ ಸರ್ ಕರ್ ಸಿಗಂಗಿಲ್ಲ, ಅವನ ನೋಡ್ಕೊಂಡು. Thank you ಅಣ್ಣ. ಓಕೆ, ಇನ್ನೊಂದು ಗೀತೆ ಕೇಳಿ. ಆಗುದಾಗೈತೆ ಗೆಳತಿ. ಓಕೆ, ಇನ್ನೊಂದು ನಮ್ಮ ಹುಡುಗರೆಲ್ಲ ಬಹಳ ಪ್ರೀತಿ ಒಳಗೆ
ಬಾಜೂರನ ಗೆಳತಿ ಬಾ.
ಅಣ್ಣ, ದಯವಿಟ್ಟು ಒಂದ್ ಸ್ವಲ್ಪ ದಣಿಗೆ ಮಾಡ್ಬೇಡ್ರಿ. ಒಂದಿಟ್ಟು ಆ ಗೇಟ್ ಬಿಟ್ಟು ಹಿಂದ್ ಸರ್ದ್ರ ಭಾಳ ಚಲೋ ಆಕೈತಿ. ಅಣ್ಣ, ನಿಮ್ ಕೈ ಮುಗಿತು. ಕಾರ್ಯಕ್ರಮ ಅವ ಪರ್ಸು ಅಣ್ಣ ಬರ್ಬೇಕಾದ್ರೆ ಒಂದ್ ಸ್ವಲ್ಪ ಲೇಟ್ ಆಗೈತಿ. ಜಾತ್ರೆ ಇತ್ತು ಅವ್ರ ಊರಾಗ, ಅದಕ್ಕೆ ಲೇಟ್ ಆಗೈತಿ. ನೀವು ಒಂದಿಟ್ಟು ಹಿಂದ್ ಸರ್ದ್ರ ಭಾಳ ಚಲೋ ಆಕೈತಿ. ದಣಿಗೆ ಮಾಡ್ಬೇಡ್ರಿ. ಆಯ್ತು, ನೀವು ದಣಿಗೆ ಮಾಡ್ರಿ. ಹಿಂದ್ ಸರ್ದ್ರ ಹಾಡ್ತಾರ ಅವ್ರ. ಏನಾದ್ರು ಒತ್ತು ಬೇಡ್ರಿ.